ಆ ಕಾಲಕ್ಕೆ ಬಡತನ ಹೆಚ್ಚಾಗಿ ಬಾಲಕನಾದಂತಹ ಅಶ್ವತ್ಥಾಮನಿಗೆ ಒಂದು ಕುಡತೆ ಹಾಲನ್ನು ಕೊಡುವುದಕ್ಕೂ ಸಹ ಗತಿಯಿಲ್ಲದಂತಹ ಸಂದರ್ಭದಲ್ಲಿ ಪರಶುರಾಮರು ಎಲ್ಲವನ್ನು ದಾನ ಮಾಡುತ್ತಿದ್ದಾರೆ ಎಂದು ತಿಳಿದು ಪರಶುರಾಮರಲ್ಲಿ ತೆರಳಿದಂತಹ ದ್ರೋಣಾಚಾರ್ಯರಿಗೆ ಅಲ್ಲಿ ಏನೂ ಸಿಗುವುದಿಲ್ಲ. ಪರಶುರಾಮರು ಹೇಳುತ್ತಾರೆ, ನನ್ನಲ್ಲಿ ಧನುರ್ವೇದವನ್ನು ಬಿಟ್ಟು ಇನ್ನು ಎಲ್ಲವನ್ನೂ ನಾನು ಧಾರೆ ಎರೆದಿದ್ದೇನೆ. ಆ ಧನುರ್ವೇದವನ್ನೇ ಅವರಿಂದ ದಾನವಾಗಿ ಸ್ವೀಕರಿಸಿದಂತಹ ದ್ರೋಣಾಚಾರ್ಯ ಮುಂದೆ ಸಾಗುವುದು ತನ್ನ ಮಿತ್ರನಾದಂತಹ ದ್ರುಪದನ ಬಳಿಗೆ. ಒಟ್ಟಿಗೆ ಸಹಪಾಠಿಯಾಗಿದ್ದಂತಹ ದ್ರುಪದ ಏನಾದರೂ ನನಗೆ ಕೊಡಬಹುದು ಎಂಬ ನಿರೀಕ್ಷೆಯಲ್ಲಿ ಸಾಗಿದಂತಹ ದ್ರೋಣರಿಗೆ ಅಲ್ಲಿ ನಿರಾಶೆ ಕಾದಿರ್ತದೆ. ದ್ರುಪದ ಅವರನ್ನು ದ್ರೋಣಾಚಾರ್ಯರನ್ನು ತಿರಸ್ಕರಿಸ್ತಾನೆ. ಪ್ರತಿಜ್ಞಾಬದ್ಧರಾಗಿ ಬಂದಂತಹ ದ್ರೋಣಾಚಾರ್ಯರು ಹಸ್ತಿನಾವತಿಗೆ ಪ್ರವೇಶಿಸುತ್ತಾರೆ. ಹಿಂದಿನ ಕಾಲದಲ್ಲಿ ಗುರುಕುಲ ಎಂಬಂತಹ ಪದ್ಧತಿ ಇತ್ತು. ಗುರು ತನ್ನ ಗುರುಕುಲವನ್ನು ಸ್ಥಾಪಿಸಿ 1000 ಮಂದಿ ವಿದ್ಯಾರ್ಥಿಗಳಿಗೆ ಅನ್ನ ನೀರು ವಸನಗಳನ್ನೆಲ್ಲ ಇತ್ತು ಬೋಧಿಸುತ್ತಿದ್ದಂತಹ ಕಾಲ. ಆದರೆ ಇದಕ್ಕೆ ವಿರುದ್ಧವಾಗಿ ದ್ರೋಣಾಚಾರ್ಯರು ಹಸ್ತಿನಾವತಿಯಲ್ಲಿ ಭೀಷ್ಮರಿಂದ ಸ್ಥಾಪಿತವಾದಂತಹ ಗುರುಕುಲದಲ್ಲಿ ವಿದ್ಯೆಯನ್ನು ಹೇಳುವುದಕ್ಕೆ ತೊಡಗುತ್ತಾರೆ. ಅಂದರೆ ಈ ಕಾಲದ ನಮ್ಮ ಶಾಲೆಗಳ ಹಾಗೆ ಸಂಬಳಕ್ಕೆ ಅಧ್ಯಾಪಕನಾಗಿ ಸೇರುವುದು. ಅಲ್ಲಿ ತನ್ನತನವನ್ನೇ ಕಳೆದುಕೊಂಡು ಕೇವಲ ಕ್ಷತ್ರಿಯರು ಏನು ಹೇಳುತ್ತಾರೋ ಅವರ ನೀತಿಯನ್ನೇ ಪಾಲಿಸುತ್ತಾ ವಿದ್ಯೆಯನ್ನು ಹೇಳುವಂತಹ ದುಸ್ಥಿತಿ ದ್ರೋಣಾಚಾರ್ಯರಿಗೆ ಒದಗ್ತದೆ. ಭಾರತದಲ್ಲಿರುವಂತಹ ಸಕಲ ಕ್ಷತ್ರಿಯ ಕುಮಾರಕರೆಲ್ಲ ಅಲ್ಲಿ ವಿದ್ಯೆಯನ್ನು ಕಲಿಯುವುದಕ್ಕೆ ಬರ್ತಾರೆ. ಆದರೆ ಅಲ್ಲಿ ಇಬ್ಬರಿಗೆ ಮಾತ್ರ ವಿದ್ಯೆಯು ತಿರಸ್ಕರಿಸಲ್ಪಡುತ್ತದೆ, ಜಾತಿಯ ಅಥವಾ ಅವರ ಧರ್ಮದ ಆಧಾರದ ಮೇಲೆ. ಅವರಲ್ಲಿ ಒಬ್ಬ ಮಹಾರಥಿ ಎನಿಸಿದಂತಹ ಕರ್ಣ, ಇನ್ನೊಬ್ಬ ಏಕಲವ್ಯ. ಈ ಸಂದರ್ಭದಲ್ಲಿ ಅವರು ಒಂದು ಕುಡುತೆ ಹಾಲಿಗಾಗಿ ತನ್ನನ್ನು ತಾನೇ ಮಾರಿಕೊಂಡಂತಹ ಸಂದರ್ಭ. ಆ ಸಂದರ್ಭದಲ್ಲಿ ನಮ್ಮ ಗುರು ಗಣೇಶ ಕೊಲಕಾಡಿಯವರು ಒಂದು ಹಾಡನ್ನು ರಚಿಸಿದ್ದಾರೆ. ಈ ಪ್ರಸಂಗದ ಪ್ರಾರಂಭದಲ್ಲಿ ಪಾಲೆಂಬ ಕಾಂಕ್ಷೆಯಲ್ಲಿ, ಇದು ಭೈರವಿ ರಾಗದಲ್ಲಿದೆ, ಜಂಪೆ ತಾಳದಲ್ಲಿದೆ. ಪ್ರಾರಂಭದಲ್ಲಿ ನಿಧಾನದಿಂದ ಪ್ರಾರಂಭಿಸಿ ತ್ವರಿತದಲ್ಲಿ ಇದನ್ನು ಮುಕ್ತಾಯಗೊಳಿಸಲಾಗ್ತದೆ. ಇದನ್ನು ಹಾಡುವವರು ಐಶಾನಿ ದೀಪಕ್.
ಪಾಲೆಂಬ ಕಾಂಕ್ಷೆಯಲಿ ಪಾಲೋಡೆದ ಮಾನಸದೆ ಈ ಈ ಈ ಪಾಲೆಂಬ ಕಾಂಕ್ಷೆಯಲಿ ಪಾಲೋಡೆದ ಮಾನಸದೆ ಪಾಲಾಗಿ ಹಸ್ತಿನೆಗೆ ದ್ರೋಣ ಗುರುವಾಗಿ ಕಾಲವಶನಾದ ನೃಪರೋಳಿಗವ ಕೈಗೊಂಡು, ಕಾಲವಶನಾದ ನೃಪರೋಳಿಗವ ಕೈಗೊಂಡು ಗೋಳ ಮರೆಯುತ್ತಲೇದ ಮೂಲ ಗುಣ ಕಳೆದು ಓ ಓ.
ಧನ್ಯವಾದಗಳು ಐಶಾನಿ ದೀಪಕ್. ಯಾಕೆಂದರೆ ನಮಗೆ ಅದು ಪ್ರಾಪ್ತವಾಗುವುದಕ್ಕೆ ಸಾಧ್ಯವಿಲ್ಲ, ನಾವು ಬೇಡರ ಕುಲದವರು ಎಂಬ ಕಾರಣಕ್ಕಾಗಿ. ಆದರೆ ಅಲ್ಲಿಂದ ಹೇಳದೆ ಆತ ಹಸ್ತಿನಾವತಿಗೆ ನೇರವಾಗಿ ಬರ್ತಾನೆ. ಗುರುಗಳಾದಂತಹ ದ್ರೋಣಾಚಾರ್ಯರಲ್ಲಿ ವಿದ್ಯೆಯನ್ನು ಕಲಿಯಬೇಕೆಂಬ ಹಂಬಲ ಆತನಿಗೆ ತೀವ್ರವಾಗಿರ್ತದೆ. ಹಾಗೆ ಬಂದಂತಹ ಏಕಲವ್ಯ ನೇರವಾಗಿ ಗುರುಕುಲವನ್ನು ತಲುಪಿ ದೂರದಲ್ಲಿ ನಿಂತಿದ್ದು ಕುಳಿತಿರುವಂತಹ ದ್ರೋಣಾಚಾರ್ಯರ ವ್ಯಕ್ತಿತ್ವವನ್ನು ಕಂಡು ನಿಬ್ಬೆರಗಾಗಿ ಅವರನ್ನೇ ನೋಡುತ್ತಾ ನಿಂತಿರುತ್ತಾನೆ. ಆ ಸಂದರ್ಭದಲ್ಲಿ ಬರುವಂತಹ ಹಾಡು ಸಿರಿಮುಗಿಲ ಮಂಟಪದ ಮಿನುಗುವ. ಇದು ಹಿಂದೋಳ ರಾಗದಲ್ಲಿ ಭಾಮಿನಿಯಲ್ಲಿದೆ. ಇದನ್ನು ಹಾಡುವವರು ಶ್ರೀಶ ಪ್ರಭಾಕರ್.
ಸಿರಿಮುಗಿಲ ಮಂಟಪದಿ ಮಿನುಗುವ ಮೆರೆವ ನಕ್ಷತ್ರಗಳ ಗಡಣದಿ, ಮೆರೆವ ನಕ್ಷತ್ರಗಳ ಗಡಣದಿ, ಪರಮತೇಜದೊಳೆಸೆವ ಪೌರ್ಣಮಿ ಶಶಿಯ ಬೆಡಗಿನಲಿ, ಗುರುಕುಲದಿ ವರ ಶಿಷ್ಯ ವೃಂದದಿ ಪರಶಿವನ ಕಾಂತಿಯಲಿ ರಾಜಿಪ ಕರಿಪುರದ ಗುರುವರನ ಕಾಣುತ್ತ, ಕರಿಪುರದ ಗುರುವರನ ಕಾಣುತ್ತ ತರಳ ನಮಿಸಿದರು.
ಧನ್ಯವಾದಗಳು. ದ್ರೋಣರ ಈ ನೆಲೆ ಬಾಲ ಭಾಗ್ಯ ವಿಶಾಲ ರಾಗ ಪೀಲು. ಇದು ಅಷ್ಟತಾಳದಲ್ಲಿದೆ. ಹಾಡುವವರು ವೈಷ್ಣವಿ ಪದ್ಮಶಾಲಿ.
ಯಾರು ನೀನೆಲೆ ಬಾಲ ಭಾಗ್ಯ ವಿಶಾಲ, ಆ ಆ ಆ. ಯಾರು ನೀನೆಲೆ ಬಾಲ ಭಾಗ್ಯ ವಿಶಾಲ, ಯಾರಾತ್ಮ ಭವ ನೀನು ಸ್ವರ್ಣ ಕಪೋಲ, ಸೂರ್ಯಕಾಂಕ್ಷೆಯು ನಿನ್ನ ಕಣ್ಣಾಳದೊಳಗೆ, ಭೂರಿ ಕಾಂಕ್ಷೆಯು ನಿನ್ನ ಕಣ್ಣಾಳದೊಳಗೆ ತೋರುತ್ತಲಿದೆ ಭೀತಿ ಬೇಡ ಬೇಡಗೆ. ಯಾರು ನೀನೆಲೆ ಬಾಲ ಭಾಗ್ಯ ವಿಶಾಲ, ಯಾರಾತ್ಮ ಭವ ನೀನು ಸ್ವರ್ಣ ಕಪೋಲ. ಆ
ಧನ್ಯವಾದಗಳು. ಕಬ್ಬಿಣವನ್ನು ಮುಟ್ಟಿದ ಕ್ಷಣ ಕಬ್ಬಿಣವೂ ಕೂಡ ಬಂಗಾರವಾಗುತ್ತದೆ. ಬಂಗಾರವೇ ಗುರು. ಇದು ಏಕ ಬೇಗಡೆ ರಾಗದಲ್ಲಿದೆ. ಅಷ್ಟತಾಳದಲ್ಲಿ ಇದನ್ನು ಪ್ರಸ್ತುತಪಡಿಸುವವರು ನಮ್ಮ ಕೇಂದ್ರದ ಗುರುಗಳಾದಂತಹ ಶ್ರೀ ಶರತ್ ಕುಡ್ಲ.
ಪರುಷಮಣಿ ಮುಟ್ಟಿರುವ ಲೋಹಗಳು ಓ ಓ ಓ ಪರುಷಮಣಿ ಮುಟ್ಟಿರುವ ಲೋಹಗಳು ಬಂಗಾರವೇ ಗುರು ಹರಗೆ ಇರೆ ಬರಿದಲ್ಲ ಬಯಕೆಗಳು. ಬಂಗಾರವೇ ಗುರು ಹರಗೆ ಇರೆ ಬರಿದಲ್ಲ ಬಯಕೆಗಳು. ಗುರುವು ತಾ ಬಯಸಿದರೆ ಹೆಳವನು ಗಿರಿಯ ನೇರುವ ಮೂಕನುಲಿಯುವ. ಗುರುವು ತಾ ಬಯಸಿದರೆ ಹೆಳವನು ಗಿರಿಯ ನೇರುವ ಮೂಕನುಲಿಯುವ. ಅರಿಯನಿಗೆ ಬೆಳಗುವುದು ದಿಡ ದಿಡ ಗುರುಪದಕ್ಕೆ ಸಮವೇನು ಜಗದಲ್ಲಿ. ಪರುಷಮಣಿ ಮುಟ್ಟಿರುವ ಲೋಹಗಳು ಬಂಗಾರವೇ ಗುರು ಹರಗೆ ಹಿರೆ ಬರಿದಲ್ಲ ಬಯಕೆಗಳು. ಬಂಗಾರವೇ ಗುರು ಹರಗೆ ಹಿರೆ ಬರಿದಲ್ಲ ಬಯಕೆಗಳು.
ಏಕತಾಳದಲ್ಲಿ ಪ್ರಾರಂಭವಾಗಿ ತಿತ್ತಿತ್ತೆಯಲ್ಲಿ ಮುಕ್ತಾಯಗೊಳ್ಳುತ್ತದೆ. ಇದನ್ನು ಹಾಡುವವರು ಶ್ರೀನಿಕಾ ಶೆಟ್ಟಿ.
ಭಾರ್ಗವ ರಾಮ. ಆ ಆ ಆ ಆ. ಕುಲಧರ್ಮ ಮೀರುತ್ತ ಭಾರ್ಗವ ರಾಮ. ಕುಲದಲ್ಲಿ ಶಾಸ್ತ್ರ ದಿದ ನಿಸ್ಸೀಮ. ಒಳಿತು ಸದಾಚಾರ ಕುಲಕ್ಕಿಂತ ಹಿರಿದು. ಉಳಿವ ಸತ್ಯವ ನೋಡಿ ಕಲಿಸೇನೆ ಒಳಿತು.
ಏಕತಾಳದಲ್ಲಿ ಪ್ರಾರಂಭವಾಗಿ ತಿತ್ತಿತ್ತೆಯಲ್ಲಿ ಮುಕ್ತಾಯವಾಗ್ತದೆ. ಈ ಪದ್ಯವನ್ನು ಹಾಡುವವರು ಶ್ರೀಶ ಪ್ರಭಾಕರ್.
ಕಲಿಸೆನು ನಿಶ್ಚಯ ಛಲ ಬಿಡು ನಡೆನಿ. ನಡೆನಿ ನಡೆನಿ ನಡೆನಿ. ಕಲಿಸೆನು ನಿಶ್ಚಯ ಛಲ ಬಿಡು ನಡೆನಿ, ಛಲ ಬಿಡು ನಡೆನಿ, ಛಲ ಬಿಡು ನಡೆನಿ. ನೀ ಕಲಿಯುವುದೇ ಮಣ್ಣು, ನೀ ಕಲಿಯುವುದೇ ಮಣ್ಣು. ಫಲವಿರೆ ಕಾಡಿನ ನೆಲ ಪೊರೆಯುವುದು, ಕಾಡಿನ ನೆಲ ಪೊರೆವುದು, ಫಲವಿರೆ ಕಾಡಿನ ನೆಲ ಪೊರೆವುದು, ತೆರೆ ಒಳಗಿನ ಸಿರಿಗಣ್ಣು. ಫಲವಿರೆ ಕಾಡಿನ ನೆಲ ಪೊರೆವುದು, ತೆರೆ ಒಳಗಿನ ಸಿರಿಗಣ್ಣು. ಫಲವಿರೆ ಕಾಡಿನ ನೆಲೆ ಪೊರೆವುದು, ತೆರೆ ಒಳಗಿನ ಸಿರಿಗಣ್ಣು. ಕಲಿಸೇನು ನಿಶ್ಚಯ, ಛಲ ಬಿಡು ನಡೆನಿ, ಛಲ ಬಿಡು ನಡೆನಿ, ಛಲ ಬಿಡು ನಡೆನಿ, ಕಲಿಯುವುದೇ ಮಣ್ಣು, ನೀ ಕಲಿಯುವುದೇ ಮಣ್ಣು. ಊ ಊ ಊ ಊ ಊ.